siddaramaiah ನವ್ರಿಗೆ ಮನೆಗೆ ಬಾಡಿಗೆಗೆ ಅಂತ ಬಂದು ನೋಡ್ಕೊಂಡು ಹೋದ್ರ?
ಹಾಂ, ನೋಡ್ಕೊಂಡು ಹೋಗಿದ್ದಾರೆ.
ಹಾಂ,
ಕೊಡ್ತೀವಿ ಬಾಡಿಗೆ ನೋಡ್ಕೊಂಡು, ಸೆಲೆಕ್ಟ್ ಮಾಡಿದ್ರೆ ಅವ್ರು ಸೆಲೆಕ್ಟ್ ಮಾಡಿದ್ರೆ ಕೊಡ್ತೀವಿ.
ಈಗಾಗಲೇ ಬಂದು ನೋಡ್ಕೊಂಡು ಹೋದ್ರು.
ನೋಡ್ಕೊಂಡು ಹೋಗಿದ್ದಾರೆ.
ಯಾರ್ಯಾರು ಬಂದಿದ್ದರು?
ಡಿಸ್ಟ್ರಿಕ್ಟ್ ಲೀಡರ್ಸ್ ಎಲ್ಲ ಬಂದಿದ್ದರು, ಎಕ್ಸೆಪ್ಟ್ siddaramaiah ಬಿಟ್ಟು.
ಓಕೆ. ಹಾಂ
ಈಗ ಪಿ ಎ ಬಂದಿದ್ದರು ಪ್ರಭಾಕರ್ ಅವರು ನೋಡ್ಕೊಂಡು ಹೋಗಿದ್ದಾರೆ.
ಹಾಂ ಓಕೆ.
ಅದೇ ನೋಡ್ಬೇಕೇನಾಗ್ತದೆ.
ಇದು ವಾಸ್ತು ಗೀಸ್ತು ಎಲ್ಲ ನೋಡಿದ್ರು?
ಎಲ್ಲ ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ.
ಯಾರ್ಯಾರು ಬಂದಿದ್ದರು ವಾಸ್ತು?
ವಾಸು ಮೊನ್ನೆ ಒಂದು ಮೂವತ್ತು ಜನ ಬಂದಿದ್ದರು.
ಹಾಂ
ಅವ್ರೇನು ನಾನು ಸರಿಯಾಗಿ ಕನ್ಫರ್ಮ್ ಇಲ್ಲ, ಯಾರ್ಯಾರು ಬಂದಿದ್ರು ಮೊನ್ನೆ ನೈಟ್ ಬಂದಿದ್ದರು,
ಹಾಂ ಬಂದು ವಾಸ್ತು ಎಲ್ಲ ನೋಡಿದ್ರಾ?
ನೋಡಿದ್ರು, ನೋಡ್ಕೊಂಡು ಹೋಗಿದ್ದಾರೆ.
ಎಲ್ಲ ಚೆನ್ನಾಗಿದೆ.
ಎಲ್ಲ ಸೆಲೆಕ್ಟ್ ಮಾಡಿದ್ದಾರೆ. ಅದೇ ಸಾಹೇಬ್ರೊಬ್ಬರು ಬರಬೇಕು.
ಏನು ಮನೆ ವಾಸ್ತು ಮನೆ ಹೆಂಗೆ ಕಟ್ಟಿದ್ದೀರಿ? ಏನು ವಾಸ್ತು ಅದೆಲ್ಲ?
ವಾಸ್ತು ಪ್ರಕಾರ ಕಟ್ಟಿರೋದು ಇದು ಪೂ ಪೂರ್ವ ಪೈಸೆಗೆ ಇದೆ, ಪೂರ್ವ ಎಲ್ಲ ಓಕೆ.
ಯಾವ ಪೂರ್ವದ ಪೂರ್ವದ ಬಾಗಿಲು ದೇವ್ರ ಮನೆ ಅದು ಎಲ್ಲ?
ವಾಸ್ತುನೇ ಅದು.
ಹಾಂ
ಆರ್ಕಿಟೆಕ್ಟು ಪ್ಲಸ್ ಇಂಜಿನಿಯರ್ ಪ್ಲ್ಯಾನು ಎರಡೂ ಇದೆ.
ಹಾಂ ಈಗ ವಾಸ್ತು ನೋಡೋಕೆ ಬಂದಿದ್ರಲ್ಲ, ಅವ್ರೇನು ಹೇಳಿದ್ರು?
ಇರಲಿ ಅಂದರು, ಕೇಳ್ತಾ ಅವರೇ ಮಾತಾಡ್ಕೊತಾಯಿದ್ರು.
ಹಾಂ,
ವಾಸ್ತು ಹೇಗೆ ಅಂದರೆ ಇಲ್ಲಿ ವಾಸ್ತು ಇದೆ ಮನೆ.
ಇವರು ಹೂವಿನ ಕೃಷಿ ಮಾಡಿ ಒಂದು ಎಕರೆಯಲ್ಲಿ ವರ್ಷಕ್ಕೆ ಮೂವತ್ತು ಲಕ್ಷ ಸಂಪಾದನೆ ಮಾಡ್ತಾರೆ. ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಎಷ್ಟು ಜನ ಬಂದಿದ್ರು ವಾಸ್ತು ನೋಡೋಕ್ಕೆ?
ಅವತ್ತು ಮೂವತ್ತು ಜನ ಬಂದಿದ್ದು ಮೊನ್ನೆ ನೈಟು.
ಹಾಂ, ವಾಸ್ತು ನೋಡಿದ ಎಷ್ಟು ಜನ ಹಾಗಾದ್ರೆ?
ಅದು ನಾನು ಅಬ್ಸರ್ವ್ ಮಾಡಿಲ್ಲ.
ಹಾಂ, ಯಾರು ವಾಸ್ತು ಮುಸ್ಲಿಮಾ?
ಮುಸ್ಲಿಮರು ಹಿಂದೂಸ್ ಎಲ್ಲ ಬಂದಿದ್ದರು, ಎಲ್ಲ ಒಂದು ಮೂವತ್ತು ಜನ ಬಂದಿದ್ದರು ಮೊನ್ನೆ ನೈಟ್.
ಎಲ್ಲರೂ ಬಂದು ನೋಡಿ. ಹಾಂ, ಇವಾಗ ಓಕೆ ಆಗಿದೆಯಾ?
ಅವ್ರಿಗೂ ಓಕೆ ಆಗಿದೆ.
ನೀವು ಬಾಡಿಗೆನ ಎಷ್ಟು ಹೇಳಿದ್ರಿ?
ಇನ್ನೂ ಬಾಡಿಗೆ ಹೇಳಿಲ್ಲ, ಅಡ್ವಾನ್ಸ್ ಹೇಳಿಲ್ಲ, ಅದ್ರ ಮೇಲೆ ಡಿಪೆಂಡು.
ಹಾಂ, ಅಲ್ಲ ನೀವು ಬಾಡಿಗೆ ಎಲ್ಲ ಹೇಳಿದ್ದೀರಾ?
ಇನ್ನೂ ಹೇಳಿಲ್ಲ.
ಹಾಂ
ನಾನು ಸೆಲೆಕ್ಟ್ ಮಾಡಲಿ, ಸಾಹೇಬ್ರು ಬರಲಿ, ಸೆಲೆಕ್ಟ್ ಮಾಡಲಿ, ಆಮೇಲೆ ನಾನು ಬಾಡಿಗೆನೂ ಅಡ್ವಾನ್ಸ್ ಹೇಳ್ತೀನಿ.
ಹಾಂ
ಸುಮ್ಮನೆ ಅವ್ರು ಸೆಲೆಕ್ಟ್ ಮಾಡಿಲ್ಲ ಅಂದರೆ ಯಾಕೆ? ನೀವು ಸೆಲೆಕ್ಟ್ ಮಾಡೋದಲ್ಲ, ಅವರು ಸೆಲೆಕ್ಟ್ ಮಾಡಬೇಕು.
ಹ್ಞೂ ಈಗ ಯಾರು ಫೈನಲಾಗಿ ಸೆಲೆಕ್ಟ್ ಮಾಡೋದಾರಂತೆ?
ಅದೇ ಸಾಹೇಬ್ರೆ siddaramaiah.
siddaramaiah ಬರ್ತಾರಾ ಇಲ್ಲ ಅವ್ರ ಮಗ ಬರ್ತಾರಾ?
ಹ್ಞೂ, ಅದು siddaramaiah ಬರ್ತಾರಂತೆ.
ಇವರು ಹೂವಿನ ಕೃಷಿ ಮಾಡಿ ಒಂದು ಎಕರೆಯಲ್ಲಿ ವರ್ಷಕ್ಕೆ ಮೂವತ್ತು ಲಕ್ಷ ಸಂಪಾದನೆ ಮಾಡ್ತಾರೆ. ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಹಾಂ,
ಪ್ರಭಾಕರ್ ಈಗ ಹೇಳಿದ್ರು siddaramaiah
ನಿಮ್ಗೇನು ಖುಷಿನಾ ಕೊಡೋದು
ಕೊಡ್ತೀವಿ, ಅದೇನು ತೊಂದರೆ ಇಲ್ಲ.
siddaramaiah ಅವ್ರು ನಿಮ್ಮ ಮನೆಗೆ ಬರ್ತಾ ಇರೋದು?
ಅವ್ರು ಇಷ್ಟಪಟ್ಟರೆ ಕೊಡೋಣ,
ಅಲ್ಲ, ಅವರು ನೀವು siddaramaiah ನವ್ರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಇರೋದಕ್ಕೆ ಅಂತ ಏನು ಅನ್ಸುತ್ತೆ ನಿಮಗೆ ಕೊಡೋದಕ್ಕೆ?
ಇಲ್ಲ ಖುಷಿ ಆಗ್ತದೆ, ಕೊಡೋಣ.
ಇದನ್ನ ಮನೆ ಯಾರಿಗೋಸ್ಕರ ಕಟ್ಟಿದ್ರಿ? ಯಾರು ಇರಬೇಕು ಅಂದ್ಕೊಂಡು ಕಟ್ಟಿದ್ರಿ?
ನಾವು ಇರ್ಬೇಕು ಅಂದ್ಕೊಂಡಿದ್ದೀವಿ.
ಹಾಂ, ಇವಾಗ siddaramaiah ನವ್ರು ಬಂದಿರ್ತಾರೆ.
ಇರಲಿ, ತೊಂದರೆ ಇಲ್ಲ,
ಈಗ ನೆಕ್ಸ್ಟು ಎಮ್ ಎಲ್ ಎ ಆದರೂ ಕೂಡ ಬಂದು ಅವರಿಲ್ಲೇ ಇರ್ತಾರೆ.
ಇರಲಿ ಇರಲಿ ಇರಲಿ, ಕೊಡೋಣ, ತೊಂದರೆ ಏನಿಲ್ಲ.
ಏನು ಅನ್ಸುತ್ತೆ ಅವಾಗ? ಖುಷಿನಾ?
ಖುಷಿನೇ ಖುಷಿನೇ.
ಓಕೆ.